Nunni Kannada ಕಾದಂಬರಿ. ಲೇಖಕರು ಕರಣಂ ಪವನ್ ಪ್ರಸಾದ್. ಭಾಗ ಒಂದು. ಅಧ್ಯಾಯ ಒಂದು. ಕಾಳಿಘಾಟ್ ಆಶ್ರಮದ ಮೊದಲನೇ ಮಹಡಿಯಲ್ಲಿ ನಿಂತು ಮುಖ್ಯ ರಸ್ತೆಯಿಂದ ಕಾಳಿಘಾಟ್ ಸೇರುವ ರಸ್ತೆಯನ್ನು ನೋಡಿದಾಗ ಹೊಸತಾಗೇನೂ ಕಾಣುತ್ತಿಲ್ಲ. ಅದೇ ಅಕ್ಕಪಕ್ಕದ ಅಂಗಡಿಗಳು, ತುಂಬಿದ ಜನ, ಕಾಳೀಮಂದಿರಕ್ಕೆ ಬರುವ ಭಕ್ತರನ್ನು ಎಳೆದು ಕರೆದೊಯ್ಯುತ್ತಿರುವ ಪಂಡಿತರು. ಈ ಕಡೆಯ ಬದಿಗೆ ಕುಳಿತ ಭಿಕ್ಷುಕರು, ಪ್ರತಿದಿನದಂತೆ ಇಂದೂ ಕೂಡ ತಮ್ಮ ಮಕ್ಕಳನ್ನು ಸೊಂಟದಲ್ಲಿಟ್ಟುಕೊಂಡು ಜನರಲ್ಲಿ ಭಿಕ್ಷೆ ಬೇಡುತ್ತಿರುವ ಹೆಂಗಸರು. ತಮ್ಮ ಮೈಬೇನೆಯನ್ನು ಹೆಚ್ಚು ಮಾಡಿಕೊಂಡು ಅದನ್ನು ಜನರಿಗೆ ತೋರಿಸುತ್ತಾ ಅನುಕಂಪ ಗಿಟ್ಟಿಸುವ ಪ್ರಯತ್ನಗಳು. ಕುರಿಯ ಚರ್ಮವನ್ನು ರಕ್ತದ ಹೊರಭಾಗ ಕಾಣುವಂತೆ ಮೈಮೇಲೆ ಹೊದ್ದುಕೊಂಡು ತನ್ನ ಮಾಂಸಖಂಡವೇ ಕೊಳೆತು ಹೀಗಾಗಿದೆ ಎಂದು ತೋರಿಸುತ್ತಾ ಜನರ ಕಾಲಿಗೆ ಬೀಳುತ್ತಿರುವ ಮುದಿ ಭಿಕ್ಷುಕ. ಕಲ್ಕತ್ತೆಯಲ್ಲಿ ಇದು ಸಾಮಾನ್ಯ. ಆದರೆ ಕಲ್ಕತ್ತೆಯಲ್ಲೆಲ್ಲ ಹೀಗೆಯಾ ಎಂದು ಯಾರಾದರೂ ಕೇಳಿದರೆ ನಾನು ಇಲ್ಲ ಎನ್ನುತ್ತೇನೆ. ನಾನು ತೀರಾ ಚಿಕ್ಕವಳಿದ್ದಾಗ ಅಪ್ಪನು ಈ ಕಾಳೀಮಂದಿರಕ್ಕೆ ಕರೆದುಕೊಂಡು ಬಂದಿದ್ದರು. ಆಗಲೂ ಇಂಥದ್ದೇ ಜನ. ಒಬ್ಬ ಪಂಡಿತ ಅಪ್ಪನನ್ನು ಎಳೆದುಕೊಂಡು ಮಂದಿರದ ಒಳಗೆ ಕರೆದುಕೊಂಡು ಹೋಗಿಬಿಟ್ಟ. ಹೇಗೋ ಸತಾಯಿಸಿಕೊಂಡು ಪಂಚೆಯ ಗಂಟನ್ನು ಸಿಕ್ಕಿಸಿಕೊಳ್ಳುತ್ತಾ ನನ್ನನ್ನು ಹಿಡಿದುಕೊಂಡು ಅಪ್ಪ ಕೊಸರಿಕೊಂಡರು. ಸಾಲು ಸಾಲು ಜನ ಮಂದಿರದೊಳಗೆ. ಪುಟ್ಟ ಹುಡುಗಿಯಾದ ನಾನು ಆ ಜನಜಂಗುಳಿಯಲ್ಲಿ ತಬ್ಬಿಬ್ಬಾಗಿ ಹೋಗಿದ್ದೆ. ಅರ್ಧ ತಾಸಿನ ಕಾಯುವಿಕೆಯ ನಂತರ ಮಧ್ಯಮಂಟಪದ ಕಲ್ಲಿನ ಗುಡ್ಡೆಯಂತಿರುವ ದೇವರು ಕಾಣಿಸಿತು. ಅದಕ್ಕೆ ನಾಲಿಗೆಯನ್ನು ಇಟ್ಟಿದ್ದಾರೆ, ಕಣ್ಣು ಬರೆದಿದ್ದಾರೆ. ಆ ನೋಟವನ್ನು ಇನ್ನೂ ಮರೆಯಲಿಕ್ಕೆ ಆಗಿಲ್ಲ. ಮಂದಿರದ ಅಸಲಿ ಪಂಡಿತ ಅಪ್ಪನ ತೋಳಲ್ಲಿದ್ದ ನನ್ನ ತಲೆಯನ್ನು ಹಿಡಿದು ಕಲ್ಲಿಗೆ ಮುಟ್ಟಿಸಿ, ನನ್ನ ಹಣೆಗೆ ಅವಸರದಲ್ಲಿ ಕೆಂಪು ತಿಕ್ಕಿ ಕಳುಹಿಸಿದ. ಮಂದಿರದ ಹೊರಗೆ ಸಾಲು ಹೋಗುವವರೆಗೂ ಅಪ್ಪನ ಬೆನ್ನಿಗೆ ಹಿಂಬದಿ ಬಿದ್ದು ಆ ಕಲ್ಲಿನ ಗುಡ್ಡೆಯನ್ನು ದಿಟ್ಟಿಸಿದೆ. ಭಯವಾಗುತ್ತಿತ್ತು. ಈಗಲೂ ನೆನೆಸಿಕೊಂಡರೆ ಚುಳುಕು ಮೂಡುತ್ತದೆ. ಇಲ್ಲಿಂದ ಹೊರಡಬೇಕಾದರೆ ಅಪ್ಪನು ರಸಗುಲ್ಲಾವನ್ನು ಕೊಡಿಸಿದ್ದು ಮರೆಯಲಿಕ್ಕೆ ಸಾಧ್ಯವೇ? ನಮ್ಮ ಊರಿನ ಮಿಠಾಯಿ ಮಾಮನ ಬಳಿ ರಸಗುಲ್ಲಾ ಎಲ್ಲಿ ಇರುತ್ತಿತ್ತು? ಬೆಂದ ಕಡಲೆಕಾಳು ಒಗ್ಗರಣೆ ಪೊಟ್ಟಣವನ್ನು ಕೊಡಿಸಿದರು. ಮುಂದಿನದ್ದು ಅಷ್ಟು ನೆನಪಿಲ್ಲ. ಇಂದಿಗೂ ನನ್ನ ಕನಸಿನಲ್ಲಿ ಈ ಕಾಳಿಘಾಟ್ ದಾರಿಯಲ್ಲಿ ಕಳೆದುಹೋಗಿ ಒಬ್ಬಳೇ ನಿಂತ ಹಾಗೆ ಅಪ್ಪ ದುರ್ಗಾ ದುರ್ಗಾ ಎಂದು ನನ್ನನ್ನು ಕರೆಯುತ್ತಿರುವ ಹಾಗೆ ಬರುವುದುಂಟು.
ಸಿಸ್ಟರ್ ರೋಣಾ ಎನ್ನುತ್ತಲೇ ಏದುಸಿರು ಮಾಡಿಕೊಂಡು ಕಾಳೀಘಾಟ್ ಆಶ್ರಮದ ಮೊದಲ ಮಹಡಿಗೆ ಸಿಸ್ಟರ್ ಶುಭಾ ಬಂದಳು. ಗುಮ್ಮಟದಂಥ ಛಾವಣಿಯ ಬಳಿ ರೋಣಾ ಪಾರಿವಾಳವನ್ನು ಗಮನಿಸುತ್ತ ದಿಟ್ಟನೆ ನಿಂತಿದ್ದಳು. ಇನ್ನೈದು ಜನಕ್ಕೆ ಹೊಸಬಟ್ಟೆ ಹಾಕಬೇಕು. ನೀ ಬಂದು ಸಹಾಯ ಮಾಡಿದರೆ ಸರಿಯಾಗುತ್ತೆ. ನಾನೊಬ್ಬಳೇ ಹೇಗೆ ಮಾಡಲಿ ಬಾ ಎಂದು ಸಿಸ್ಟರ್ ಶುಭಾ ರೋಣಾಳ ಮುಖಕ್ಕೆ ಹೇಳಿದಳು. ರೋಣಾ ಕೆಣಕುವ ನಗುವನ್ನು ತೋರುತ್ತ ನಾನು ಬರಲೇಬೇಕಾ ಎಂಬಂತೆ ನೋಡಿದಳು. ಇನ್ನರ್ಧ ಗಂಟೆಯಲ್ಲಿ ಮದರ್ ನಿವಾಸದಿಂದ ಇಲ್ಲಿ ಬರುವುದಾಗಿ, ಅವರೊಡನೆ ಅಮೆರಿಕಾದ ಕ್ಯಾಥೊಲಿಕ್ ಫೆಡರೇಷನ್ನಿನ ಛಾಯಾಗ್ರಾಹಕ ತಂಡವೂ ಬರುತ್ತದೆ. ಆಗಲೇ ಶಿಶುಮಂದಿರದಿಂದ ಸಿಸ್ಟರ್ಗಳು ಕರೆ ಮಾಡಿದ್ದರು. ಆಯ್ದ ಆಶ್ರಮವಾಸಿಗಳಿಗೆ ಬಂದ ಅತಿಥಿಗಳೊಡನೆ ಹೇಗೆ ಇರಬೇಕೆಂದು ಹೇಳಿಕೊಡಬೇಕು ಎಂಬ ಆದೇಶವೂ ಇದೆ ಎಂಬಿತ್ಯಾದಿ ಎಲ್ಲ ವಿವರಗಳನ್ನು ಸಿಸ್ಟರ್ ಶುಭಾ ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿದಳು. ರೋಣಾಳಿಗೆ ಕೆಳಗಿಳಿದು ಬರುವ ಪರಿವೇ ಇಲ್ಲ. ವಾತಾವರಣವೂ ಕೂಡ ಮೋಡ ಮೋಡವಾಗಿ ಎಂದಿನ ಚುರುಕು ಇರಲಿಲ್ಲ. ಕಿವಿಗೆ ನೋವು ನೀಡುವುದರ ಮಟ್ಟಿಗೆ ಕಲ್ಕತ್ತೆಯ ಹಳದಿ ಟ್ಯಾಕ್ಸಿಗಳು ಹಾರನ್ ಮಾಡುತ್ತಿದ್ದವು. ಇದರ ಮಧ್ಯೆ ಕಾಳೀಘಾಟ್ ಪುಟ್ಟ ರಸ್ತೆಯ ಉದ್ದದಲ್ಲಿ ಅಚ್ಚ ಕಪ್ಪು ಹೊಳಪಿನ ರೋಲ್ಸ್ ರಾಯ್ಸ್ ಬರುತ್ತಿರುವುದನ್ನು ಸಿಸ್ಟರ್ಗಳಿಬ್ಬರೂ ಕಂಡರು. ಆತುರಾತುರದಲ್ಲಿ ಕೆಳಗಿಳಿಯಲು ಸಿದ್ಧರಾದರು. ಕಾಳೀಘಾಟ್ ನಿರಾಶ್ರಿತ ಮತ್ತು ಸಾವನ್ನು ಬಯಸುವವರ ಮಂದಿರ.
Sample complete. Ready to continue?